ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಕವಿತೆಯ ಭಾಗದಲ್ಲಿ ಇರುವಂತಹ ಕವಿತೆಯ ಮುಂದುವರಿದ ಭಾಗವನ್ನು ನೋಡ್ತಾ ಹೋಗುವ. ಈಗಾಗಲೇ ನಾವು ಕವಿತೆಯ ಹೊಸಗನ್ನಡದ ಕವಿತೆಗಳನ್ನು ನೋಡ್ತಾ ಇದ್ದೇವೆ. ಇದರಲ್ಲಿ ಘಟಕ ಒಂದರಲ್ಲಿರುವಂತಹ ನಾಲ್ಕು ಕವಿತೆಯ ವಿವರಣೆಯನ್ನು, ವಿಶ್ಲೇಷಣೆಯನ್ನು ತಿಳ್ಕೊಂಡಾಯಿತು. ಈಗ ನಾವು ಘಟಕ ಎರಡು ಕೂಡ ಮುಗಿಸಿದ್ದೇವೆ. ಕಣಿವೆ ಮುದುಕ ಇರ್ಬೋದು, ತುಂಗಭದ್ರೆ, ವರ್ಧಮಾನ, ದಾಸಿಮಯ್ಯ ಮತ್ತು ಬೆಕ್ಕು, ಈ ನಾಲ್ಕು ಕವಿತೆಗಳನ್ನು ಕೂಡ ಎಲ್ಲದ ವಿವರಣೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಇದೆಲ್ಲವೂ ಕೂಡ ಪ್ಲೇ ಲಿಸ್ಟಲ್ಲಿ ಹಾಕಿದ್ದೇನೆ, ನೀವು ಅದನ್ನು ಸಮಯಾವಕಾಶ ಇದ್ದಾಗ ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಇವತ್ತು ನಾವು ಘಟಕ ಮೂರರಲ್ಲಿ ಕಾಲ ನಿಲ್ಲುವುದಿಲ್ಲ ಎನ್ನುವ ಕವಿತೆಯನ್ನು ನೋಡುವ. ಪುರುಷ ಸೂಕ್ತವನ್ನು ಈಗಾಗಲೇ ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ. ಇವತ್ತು ನಾವು ಮಾಡುತ್ತಿರುವಂತಹ ಕವಿತೆ ಕಾಲ ನಿಲ್ಲುವುದಿಲ್ಲ ಎನ್ನುವಂತಹ ಕವಿತೆ. ಕಾಲ ನಿಲ್ಲುವುದಿಲ್ಲ ಕವಿತೆಯನ್ನು ಬರೆದವರು ಚೆನ್ನವೀರ ಕಣವಿಯವರು. ಘಟಕ ಮೂರರಲ್ಲಿರುವಂತಹ ಎಲ್ಲ ಕವಿತೆಯ ಸಾರಾಂಶವನ್ನು, ಅದರಲ್ಲಿರುವಂಥ ವಿಚಾರವನ್ನು ತಿಳ್ಕೊಂಡ ನಂತರ ಘಟಕ ನಾಲ್ಕು ಕೂಡ ಮುಗಿಸಿಬಿಡುವ. ಕನ್ನಡವನ್ನು ಆರಂಭದಲ್ಲಿ ಎಲ್ಲ ಕೂಡ ನಾವು ಸರಿಯಾಗಿ ಮುಗಿಸಿದ ನಂತರ ಮತ್ತಿನ ವಿಷಯಕ್ಕೆ ಹೋಗುವ. ಎಲ್ಲವನ್ನು ಜೊತೆಯಾಗಿ ಓದಲಿಕ್ಕೂ ಕೂಡ ಸಾಧ್ಯ ಇಲ್ಲ, ಎಲ್ಲವನ್ನು ಜೊತೆಯಾಗಿ ವಿಡಿಯೋವನ್ನು ಮಾಡಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಒಂದೊಂದನ್ನೇ ಮುಗಿಸ್ತಾ ಹೋಗುವ. ಇನ್ನೂ ನಿಮಗೆ ಪರೀಕ್ಷೆಗೆ ಇನ್ನಷ್ಟು ಕಾಲಾವಕಾಶಗಳಿದೆ. ಆರಂಭದಲ್ಲಿ ನೀವು ಕನ್ನಡವನ್ನು, ಅದರಲ್ಲಿ ಬರುವಂತಹ ಕವಿತೆ ಇರ್ಬೋದು, ನಾಟಕ ಇರ್ಬೋದು, ಪ್ರಬಂಧ ಎಲ್ಲವನ್ನು ಕೂಡ ಸರಿಯಾಗಿ ಅರ್ಥ ತಿಳ್ಕೊಂಡ ನಂತರ, ಅದರ ಅಭ್ಯಾಸ ಒಮ್ಮೆ ಮುಗಿಸಿದ ನಂತರ ಮುಂದಿನ ವಿಷಯಕ್ಕೆ ನಾವು ಹೋಗುವ ಸ್ನೇಹಿತರೆ. ಇವತ್ತು ಕಾಲ ನಿಲ್ಲುವುದಿಲ್ಲ ಎನ್ನುವ ಕವಿತೆಯನ್ನು ನೋಡುವ. ಯಾರು ಬರೆದಿದ್ದಾರೆ? ಚೆನ್ನ ವೀರ ಕಣವಿಯವರು ಕಾಲ ನಿಲ್ಲುವುದಿಲ್ಲ ಎನ್ನುವಂತಹ ಕವಿತೆಯನ್ನು ಬರೆದಿದ್ದಾರೆ. ಮೊದಲಿಗೆ ಈ ಕವಿತೆಯ ಆಶಯವನ್ನು ತಿಳ್ಕೊಳ್ಳುವ. ಏನು ಈ ಕವಿತೆಯ ಒಳಗಿರುವಂಥ ವಿಚಾರ ಅಂದರೆ, ಮನುಷ್ಯ, ಪ್ರಕೃತಿ ಮತ್ತು ಕಾಲ ಈ ಮೂರರ ನಡುವಿನ ಒಂದು ನಿಕಟ ಸಂಬಂಧವನ್ನು ಈ ಒಂದು ಕವಿತೆಯಲ್ಲಿ ಚೆನ್ನವೀರ ಕಣವಿಯವರು ವಿವರಿಸ್ತಾ ಇದ್ದಾರೆ. ಯಾವ ವಿಚಾರದ ಬಗ್ಗೆ? ಮನುಷ್ಯ, ಪ್ರಕೃತಿ ಮತ್ತು ಕಾಲ, ಸಮಯ. ಕಾಲ ಅಂದರೆ ಸಮಯವನ್ನು ಇಲ್ಲಿ ಹೇಳ್ತಾ ಇರುವಂಥದ್ದು. ಈ ಒಂದು ಕವಿತೆಯ ಮೂಲ ಆಶಯವೇ ಅದು. ಕಾಲವನ್ನು ಹಿಡಿಯುತ್ತೇನೆ, ಗೆಲ್ಲುತ್ತೇನೆ ಎಂದು ಪ್ರಯತ್ನಿಸುವ ಮನುಷ್ಯನ ಗ್ರಹಿಕೆ ಸಂಪೂರ್ಣ ಹುಸಿಯಾದದ್ದು, ಸುಳ್ಳಾದದ್ದು ಎಂಬ ಸತ್ಯವನ್ನು ಗುರುತಿಸುವುದು ಕವಿತೆಯ ಅಂತಿಮ ಒಂದು ನಿರೂಪಿಸುವಂತಹ ಒಂದು ವಿಚಾರವಾಗಿದೆ. ಕಾಲ ನಿಲ್ಲುವುದಿಲ್ಲ ಎನ್ನುವಂತಹ ಒಂದು ಕವಿತೆಯ ಹೆಸರನ್ನೇ ಸೂಚಿಸುವಂತೆ ಕಾಲ ಯಾವತ್ತೂ ನಿಲ್ಲುವುದಿಲ್ಲ, ಸಮಯ ಹೋಗ್ತಾನೇ ಇರ್ತದೆ. ಅದನ್ನು ನಿಲ್ಲಿಸಲಿಕ್ಕೆ ನಮಗೆ ಸಾಧ್ಯವಾ? ಇಲ್ಲ. ಬೆಳಿಗ್ಗೆ ಆದಂತಹ ಸಮಯ ಸಂಜೆ ಆಗಿಯೇ ಆಗ್ತದೆ, ರಾತ್ರಿ ಆದಂಥ ನಂತರ ಬೆಳಗಿನ ಜಾವ ಬರುವಂಥದ್ದು. ಇದೇ ರೀತಿ ಈ ಒಂದು ಮನುಷ್ಯ, ಪ್ರಕೃತಿ ಮತ್ತು ಕಾಲವನ್ನು, ಈ ಮೂರು ವಿಚಾರದ ಬಗ್ಗೆ ಈ ಒಂದು ಕವಿತೆಯಲ್ಲಿ ನಾವು ನೋಡ್ಬೋದು. ಕಾಲವನ್ನು ನಿಲ್ಲಿಸಲಿಕ್ಕೆ ಯಾವತ್ತೂ ಸಾಧ್ಯವಿಲ್ಲ. ನಿಲ್ಲಿಸ್ತೇನೆ ಎಂದು ಹೊರಟಂತಹ ಮನುಷ್ಯನ ಬಗ್ಗೆ ಮನುಷ್ಯ ಏನು ಮಾಡ್ತಾನೆ? ಬೇರೆ ಬೇರೆ ಶೋಧನೆಗಳನ್ನು ಮಾಡ್ತಾನೆ.
ಕಾಲವನ್ನು ಹಿಡಿತೇನೆ, ಕಾಲವನ್ನು ನಿಲ್ಲಿಸ್ತೇನೆ, ಕಾಲವನ್ನು ಗೆದ್ದೇ ಗೆಲ್ಲುತ್ತೇನೆ ಎನ್ನುವಂತಹ ಪ್ರಶ್ನಿಸುವಂತಹ ಮನುಷ್ಯನ ಗ್ರಹಿಕೆ ಸಂಪೂರ್ಣವಾಗಿ ಹುಸಿಯಾದದ್ದು, ಸುಳ್ಳಾದದ್ದು. ಮನುಷ್ಯ ಆ ರೀತಿ ಯೋಚನೆ ಮಾಡುವುದು ಅದು ತಪ್ಪಾದ ವಿಚಾರ ಎನ್ನುವುದರ ಬಗ್ಗೆ ಚೆನ್ನವೀರ ಕಣವಿಯವರು ಕಾಲ ನಿಲ್ಲುವುದಿಲ್ಲ ಎನ್ನುವಂತಹ ಕವಿತೆಯಲ್ಲಿ ಹೇಳ್ತಾ ಹೋಗ್ತಾರೆ. ಕವಿತೆ ಕಾಲದ ಶಕ್ತಿ ಸ್ವರೂಪಗಳನ್ನು ಕಂಡುಕೊಳ್ಳುವುದು ಮನುಷ್ಯ ಮಾತ್ರನಾದವನಿಗೆ ಎಂದೆಂದೂ ಅಸಾಧ್ಯವೇ ಆಗಿದೆಯಲ್ಲ. ಮನುಷ್ಯನ ಶತಪ್ರಯತ್ನಗಳಿಂದ ಯಾವತ್ತೂ ಆ ಒಂದು ಶಕ್ತಿಯನ್ನು, ಆ ಒಂದು ಕಾಲವನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲಿ ಕವಿ ವಿವರಿಸ್ತಾ ಹೇಳ್ತಾ ಇದ್ದಾರೆ. ಈ ಒಂದು ಸೃಷ್ಟಿ ಸಮಸ್ತ ಚಟುವಟಿಕೆಗಳು ಕೂಡ ಈ ಒಂದು ಕಾಲದ ಸಾಕ್ಷಿಯಾಗಿರುತ್ತದೆ. ಏಕೆಂದರೆ ನಾವು ಈ ಕಾಲದಲ್ಲಿ ಈ ಭೂಕಂಪ ನಡೆಯಿತು ಎಂದು ಗುರುತಿಸ್ತೇವೆ. ಕಾಲವನ್ನು ಹೊರತುಪಡಿಸಿ ನಾವು ಯಾವುದೇ ಪ್ರಪಂಚದ ಚಟುವಟಿಕೆಗಳನ್ನು ಗುರುತಿಸುವುದಿಲ್ಲ. ಈ ಸಮಯದಲ್ಲಿ ಈ ಘಟನೆ ನಡೆಯಿತು, ಈ ಒಂದು ಸಮಯದಲ್ಲಿ ಈ ಒಂದು ಸಂದರ್ಭ ಒದಗಿ ಬಂತು ಎನ್ನುವಂಥದ್ದನ್ನು ಕಾಲದ ಮೂಲಕ ನಾವು ಗುರುತುಪಡಿಸುವಂಥದ್ದು, ಕಾಲದ ಮೂಲಕ ನಾವು ತಿಳಿಯುವಂಥದ್ದು ಅಂತ ಇಲ್ಲಿ ಕವಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಇಲ್ಲಿ ಇಲ್ಲಿ ಒಂದು ಗೆರೆ ಹಾಕಿದೆ ನೋಡಿ, ಇದು ಸಂದರ್ಭ ಸ್ವಾರಸ್ಯಕ್ಕೆ ಕೇಳಿರುವಂತಹ ಪ್ರಶ್ನೆ. ಕುದುರೆ ಏರಿ ಲಗಾಮು ಬಿಗಿ ಹಿಡಿದು ಸವಾರಿ ಮಾಡುವಷ್ಟು ಸುಲಭವಲ್ಲ. ಅಂದರೆ ಇಲ್ಲಿ ಕವಿ ವಿವರಿಸ್ತಾ ಇರುವಂಥದ್ದು, ಕಾಲವನ್ನು ಮನುಷ್ಯ ನಾನು ಹಿಡಿತೇನೆ ಕಾಲವನ್ನು, ಅದನ್ನು ಗೆಲ್ತೇನೆ ಅಂತ ಹೇಳಿ ಬರ್ತಾ ಇದ್ದಾನಲ್ಲ, ಅದು ಒಂದು ಕುದುರೆಯನ್ನು ಹತ್ತಿ ಕುದುರೆಯ ಲಗಾಮನ್ನು ಹಿಡಿದು ಆ ಒಂದು ಕುದುರೆಯ ಮೇಲೆ ಸವಾರಿ ಮಾಡಿದಷ್ಟು ಸುಲಭವಲ್ಲ, ಅದು ಅಷ್ಟು ಕಷ್ಟ ಇದೆ. ಅದನ್ನು ಎಷ್ಟು ಜಾಗರೂಕತೆಯಿಂದ ಓಡಿಸ್ಕೊಳ್ಬೇಕು, ಇಲ್ಲದಿದ್ದರೆ ಅದು ಲಗಾಮು ಇಲ್ಲದೆ ಎಲ್ಲಿ ಎಲ್ಲಿಗೆ ಓಡಿ ಹೋಗ್ತದೆ. ಅದರಿಂದ ಕಾಲವನ್ನು ಹಿಡಿದಿಡಲೆಂದೇ ಮನುಷ್ಯ ಗಡಿಯಾರವನ್ನು ಕಂಡು ಹಿಡಿದು ಗಂಟೆಗಳ ವ್ಯವಸ್ಥೆಯನ್ನು ಮಾಡಿಕೊಂಡ. ಮೊದಲಿಗೆ ಗಂಟೆ ಎನ್ನುವಂಥದ್ದಿರಲಿಲ್ಲ, ವಾಚ್ ಇರಲಿಲ್ಲ. ಅವಾಗೆಲ್ಲ ಈ ಕಾಲವನ್ನು ಹೇಗೆ ಗುರುತಿಸ್ತಾ ಇದ್ರು? ಆಕಾಶವನ್ನು ನೋಡಿ, ಆಕಾಶದಲ್ಲಿ ಸೂರ್ಯ ಯಾವ ದಿಕ್ಕಿಗೆ ಹೋಗ್ತಾ ಇದ್ದಾನೆ ಅದೇ ರೀತಿಯಲ್ಲಿ ಕಾಲಗಳನ್ನು ಹೇಳ್ತಾ ಇದ್ರು. ನಮ್ಮ ಅಜ್ಜಿಯವರೆಲ್ಲ ಯಾವ ರೀತಿ ಸಮಯವನ್ನು ಹೇಳ್ತಾ ಇದ್ರು ಅಂತ ಹೇಳಿದರೆ, ಸೂರ್ಯನು ಪೂರ್ವ ದಿಕ್ಕಿನಲ್ಲಿ ಮೂಡ್ತಾ ಇದ್ದಂತಹ ಸಂದರ್ಭದಲ್ಲಿ ಬೆಳಗಿನ ಜಾವ ಅಂತ ಹೇಳ್ತಾ ಇದ್ದರು. ಆಮೇಲೆ ನೆತ್ತಿಯ ಮೇಲೆ ಬಂದಾಗ ಈಗ ಮಧ್ಯಾಹ್ನವಾಗಿದೆ, ಮಧ್ಯಾಹ್ನ ಹನ್ನೆರಡು ಗಂಟೆ, ಹನ್ನೊಂದು ಗಂಟೆ, ಈ ರೀತಿಯ ಸಮಯವನ್ನು ಅವರು ಹೇಳ್ತಾ ಇದ್ದರು. ನೀವು ತುಂಬ ಮನೆಗಳಲ್ಲಿ ಅಜ್ಜಿ ಮುತ್ತಜ್ಜಿಯವರಲ್ಲಿದ್ದಂಥ ಸಂದರ್ಭದಲ್ಲಿ, ಮುತ್ತಜ್ಜನವರಿದ್ದಂಥ ಸಂದರ್ಭದಲ್ಲಿ ಅವರ ಹತ್ರ ಕೇಳಿ ನೋಡಿ, ಅವರು ಸಮಯವನ್ನು ಗಂಟೆಯನ್ನು ನೋಡದೆ ಆಕಾಶವನ್ನು ನೋಡ್ತಾ, ಸೂರ್ಯನನ್ನು ನೋಡ್ತಾ, ಹೊರಗಿನ ವಾತಾವರಣವನ್ನು ಗಮನಿಸ್ತಾ ಹೇಳ್ತಾರೆ, ಹೀಗೆಯ ಸಂಜೆ ಆಯಿತು, ಸಂಜೆ ಆರು ಗಂಟೆ ಆಯಿತು, ಏಳು ಗಂಟೆ ಆಯಿತು ಎನ್ನುವಂಥದ್ದು, ರಾತ್ರಿ ಆಯಿತು.
ಇಷ್ಟೇ ಸಮಯ ಅಂತ ಹೇಳದಿದ್ದರೂ ಕೂಡ ಅವರು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಆಯಿತು ಎನ್ನುವಂಥದ್ದನ್ನು ಹೇಳಿಯೇ ಹೇಳ್ತಾರೆ. ಅದೇ ರೀತಿ ಮನುಷ್ಯ ಏನು ಮಾಡಿದ ನಂತರ ಮನುಷ್ಯ ಗಂಟೆಯನ್ನು ಕಡಿದ ಕಂಡು ಹಿಡಿದ, ಗಡಿಯಾರ ಕಂಡು ಹಿಡಿದ, ಗಂಟೆಗಳ ವ್ಯವಸ್ಥೆಯನ್ನು ಮಾಡಿಕೊಂಡು ದಿನ, ತಿಂಗಳು, ವರುಷ, ಶತಮಾನಗಳನ್ನು ಕಂಡು ಹಿಡಿದುಕೊಂಡು ಸಾಕ್ತಾ ಇದ್ದಾನೆ. ಈ ಎಲ್ಲ ವ್ಯವಸ್ಥೆಯೊಳಗೆ ಕಾಲ, ಶಕ್ತಿ, ಸಾಮರ್ಥ್ಯ ಎಂದೂ ಬಂದಿಯಾಗುವುದಿಲ್ಲ. ಆ ಕಾಲ ಎನ್ನುವ ಒಂದು ಬಂದಿ ಆಗ್ತದ. ಈಗ ಮನುಷ್ಯ ಗಡಿಯಾರವನ್ನು ಸೃಷ್ಟಿಸಿದ ಅನ್ನ ಮಾತ್ರಕ್ಕೆ ಕಾಲ ಅಲ್ಲಿ ನಿಲ್ತದ ಅಥವಾ ಕಾಲವನ್ನು ಹಿಡಿದಿಟ್ಕೊಳ್ಳಿಕ್ಕೆ ಮನುಷ್ಯನಿಗೆ ಸಾಧ್ಯ ಆಗ್ತದ? ಗಡಿಯಾರವನ್ನು ಕಂಡು ಹಿಡಿದು ಕಾಲ ಇಷ್ಟ ಆಯಿತು ಎಂದು ಹೇಳ್ಬೋದಷ್ಟೇ ಹೊರತು ಗಡಿಯಾರದಿಂದಾಗಿ ಕಾಲವನ್ನು ಹಿಡಿದು ಇಡಲಿಕ್ಕೆ ಅವನಿಗೆ ಸಾಧ್ಯ ಆಗಲಿಲ್ಲ. ಇದೆಲ್ಲ ಕೂಡ ಅವನು ಮಾಡ್ತಾ ಇದ್ದ. ಆದರೆ ಕಾಲವನ್ನು ಹಿಡಿತೇನೆ ಎನ್ನುವಂಥದ್ದು ಎಷ್ಟು ಸುಳ್ಳು ಅಂತ ಹೇಳಿದರೆ, ಅವನು ಕುದುರೆ ಏರಿ ಲಗಾಮು ಹಿಡಿದು ಸವಾರಿ ಮಾಡುವಷ್ಟು ಸುಲಭವಲ್ಲ ಅಂತ ಇಲ್ಲಿ ಕವಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಆದ್ದರಿಂದ ಭವಿಷ್ಯವನ್ನು ಕುರಿತು ಏನೇನೋ ಲೆಕ್ಕಾಚಾರ ಮಾಡಲು ಹೋಗಿ ಮನುಷ್ಯ ಮುಗ್ಗರಿಸಿದ್ದಾನೆ. ಹೊತ್ತು ಬಂದಾಗ ಕತ್ತೆಯ ಕಾಲು ಹಿಡಿದು ಒದಿಸಿಕೊಂಡಿದ್ದಾನೆ. ಅಂದರೆ ಕಾಲವನ್ನು ಹಿಡಿಯುವೆನೆಂದು ಎಂದೆಂದೂ ಅಸಾಧ್ಯ ಮಾತು. ಮನುಷ್ಯನನ್ನೇ ಅರ್ಥ ಮಾಡಿಕೊಳ್ಳುವುದು ಮನುಷ್ಯನಿಗೇ ಸಾಧ್ಯವಿಲ್ಲ. ಒಬ್ಬರನ್ನು ನಮಗೆ ಒಬ್ಬರನ್ನು ಒಬ್ಬರಿಗೆ ಅರ್ಥ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಆದಮೇಲೆ ಈ ಒಂದು ಪ್ರಕೃತಿ ಕಾಲವನ್ನು ಅವನು ಹೇಗೆ ಅರ್ಥೈಸ್ತಾನೆ, ಪ್ರಕೃತಿಯನ್ನು ಹೇಗೆ ಗುರುತಿಸ್ತಾನೆ, ಅಥವಾ ಕಾಲವನ್ನು ಅವನು ಹೇಗೆ ಹಿಡಿದಿಟ್ಕೊಳ್ತಾನೆ, ಇದೆಲ್ಲ ಕೂಡ ಒಂದು ಸುಳ್ಳು, ಅವನಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥದ್ದನ್ನು ಕವಿ ಇಲ್ಲಿ ವಿವರಿಸುವಂಥದ್ದನ್ನು ಕಾಣ್ಬೋದು. ಇಲ್ಲಿ ಅದರ ಜೊತೆಗೆ ಬೇರೆ ಬೇರೆ ವಿಚಾರಗಳನ್ನು ಇಲ್ಲಿ ಕವಿ ವಿವರಿಸ್ತಾ ಹೋಗ್ತಾರೆ. ಮನುಷ್ಯ ಮನು ಇಲ್ಲಿ ಮನುಷ್ಯನ ಶಕ್ತಿ ಹೆಚ್ಚು, ಕಾಲದ ಶಕ್ತಿ ಹೆಚ್ಚು ಎಂಬ ಪ್ರಶ್ನೆ ಕವಿಗೆ ಎದುರಾಗ್ತದೆ. ಯಾರು ಹೆಚ್ಚು ಅಂತ ನೆನಪಾದಾಗ ಕವಿ ಹೇಳುವಂಥದ್ದು, ಬಯಲು ಆಲಯದೊಳಗ ಅಥವಾ ಆಲಯ ಬಯಲಿನೊಳಗೆ ಇದೆಯಾ ಎಂಬ ಪ್ರಶ್ನೆಗೆ ನಾವು ಉತ್ತರ ಹೇಳಲು ಸಾಧ್ಯವಿಲ್ಲವೋ, ಅದೇ ರೀತಿ ಬೀಜದಿಂದ ವೃಕ್ಷ ಆಯಿತಾ ಅಥವಾ ವೃಕ್ಷದಿಂದ ಬೀಜ ಆಯಿತಾ ಎನ್ನುವಂತಹ ಪ್ರಶ್ನೆ ಕೂಡ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಕಾಲ ಹೆಚ್ಚೋ ಅಥವಾ ಮನುಷ್ಯನ ಸಾಧನೆ ಹೆಚ್ಚೋ ಎನ್ನುವಂತಹ ಉತ್ತರಕ್ಕೂ ಕೂಡ ನಮಗೆ ಉತ್ತರಿಸಲು ಸಾಧ್ಯ ಇಲ್ಲ. ಮನುಷ್ಯನ ಸಾಧನೆ ಹೆಚ್ಚು, ಕಾಲವ ಹೆಚ್ಚು ಎನ್ನುವಂಥದ್ದನ್ನು ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾನೆ. ಕಾಲವನ್ನು ಲೆಕ್ಕಾಚಾರ ಹಾಕಿ ಮನುಷ್ಯ ಮಾಡುವ ಪ್ರಯತ್ನವೆಲ್ಲ ಕೂಡ ಅಲ್ಲೊಂದು ಇಲ್ಲೊಂದು ಬಣ್ಣದ ನೂಲು ಸುತ್ತಿಕೊಂಡು ಡೌಲು ತೋರಿಸುವಂತೆ ಅಷ್ಟೇ. ಮನುಷ್ಯ ತನ್ನ ಹೆಜ್ಜೆಯನ್ನೂರಲು ಪ್ರಯತ್ನಪಟ್ಟು ಪ್ರಕೃತಿ ಅವರ ಕೈಗೆ ಸಿಗದೆ ನುಂಚಿಕೊಳ್ತಾ ಇದೆ. ಪ್ರಕೃತಿಯನ್ನು ಕೂಡ ಹಿಡಿಲಿಕ್ಕೆ ಅವನಿಗೆ ಸಾಧ್ಯ ಇಲ್ಲ.
ಮನುಷ್ಯ ತನ್ನದೇ ಸಾಧನೆಯ ಮೂಲಕ ಚರಿತ್ರೆಯನ್ನು, ಕಾಲಮಾನವನ್ನು ಅಳೆಯಲು ಪ್ರಯತ್ನ ಮಾಡ್ತಾ ಇದ್ದಾನೆ. ಆದರೆ ಇದೆಲ್ಲ ಕೂಡ ಭ್ರಮೆ. ಈ ಭ್ರಮೆ ಹರಿದಾಗ ಅವನಿಗೆ ಅರಿವಾಗ್ತದೆ, ತನ್ನ ಪ್ರಯತ್ನವೆಲ್ಲ ಕೂಡ ಕಾಲದ ಎದುರು, ಪ್ರಕೃತಿಯ ಎದುರು, ಭೂಮಿ ಆಕಾಶಕ್ಕೆ ಸೇತುವೆ ನಿರ್ಮಿಸಿದಂತೆ. ನನ್ನ ಏನು ಪ್ರಯತ್ನ ಮಾಡಿದರೂ ಕೂಡ ಈ ಒಂದು ಕಾಲವನ್ನು ಹಿಡಿದಿಟ್ಟುಕೊಳ್ಳುವಂಥದ್ದು, ಪ್ರಕೃತಿಯನ್ನು ಹಿಡಿದುಕೊಳ್ಳಲಿಕ್ಕೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಅದು ಭ್ರಮೆ ಆಗಿರ್ತದೆ. ಯಾವ ರೀತಿ ಒಂದು ಭೂಮಿಯಿಂದ ಆಕಾಶಕ್ಕೆ ಏಣಿಯನ್ನು, ಸೇತುವೆಯನ್ನು ನಿರ್ಮಿಸುತ್ತೇನೆ ಎನ್ನುವಂತಹ ಒಂದು ಪ್ರಯತ್ನ ಇದೆಯಲ್ಲ, ಆ ಒಂದು ಸೇತುವೆ ನಿರ್ಮಿಸಿದಂತೆ ಎಂದು ಕವಿ ಇಲ್ಲಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಕವಿತೆಯ ಎರಡನೆಯ ಭಾಗದಲ್ಲಿ ಕೂಡ ಮತ್ತೆ ಕವಿ ಮಾ ಮನುಷ್ಯನು ಹೆಚ್ಚು, ಮನುಷ್ಯನ ಸಾಧನೆ ಹೆಚ್ಚು, ಕಾಲ ಹೆಚ್ಚು ಎನ್ನುವಂಥದ್ದೇ ಹೇಳುತ್ತಾ ಯಾವ ನಿಲುವಿನಲ್ಲಿ ನಿಂತಿದ್ದಾರೋ ಅದೇ ನಿಲುವಿನಲ್ಲಿ ನಿಂತೇ ವಿವರವನ್ನು ನೀಡ್ತಾರೆ. ಅಂದರೆ ಕಾಲವನ್ನು, ಚರಿತ್ರೆಯನ್ನು ತನ್ನದನ್ನಾಗಿ ಮಾಡಿಕೊಳ್ಳಲು ಪ್ರಯತ್ನಿಸುವ ಮನುಷ್ಯನ ಪ್ರಯತ್ನದ ಮಿತಿ ಎಷ್ಟು ಹಾಸ್ಯಾಸ್ಪದವಾದುದು ಎಂಬುದನ್ನು ಕವಿಯ ವರ್ಣನೆಯಲ್ಲಿ ತಿಳಿಯುವಂಥದ್ದು. ಮನುಷ್ಯ ಮನುಷ್ಯನ ಬದುಕು ಕಾಲಕ್ಕೆ ಬದ್ಧವಾದದ್ದು. ಸೂರ್ಯಚಂದ್ರ ತಿರುಗುವುದಕ್ಕೆ ಸಮವಾಗಿ ನಾವು ತಿರುಗುತ್ತಿದ್ದೇವೆ. ಹೀಗೆ ಕಾಲಕ್ಕೆ ಬದ್ಧವಾಗಿ ತಿರುಗುವುದೊಂದೇ ಸೂರ್ಯಚಂದ್ರರ ಪಾಲಿಗೂ ಬಂದ ಅದೃಷ್ಟ. ಆದರೂ ಹೊರೆ ಅಂದ್ರೇನು? ಅದೃಷ್ಟ. ಆದರೂ ಮನುಷ್ಯ ತನ್ನ ಬದುಕನ್ನು ಮೀರಿ ಮತ್ತೊಂದೆಡೆ ದೃಷ್ಟಿ ಹಾಯಿಸಿ ಬದುಕನ್ನು ಅರ್ಥ ಮಾಡಿಕೊಳ್ಳಬಲ್ಲ. ಮನುಷ್ಯನ ಬದುಕು ಹಸಿರು ಸಂಸಾರದೊಳಗೆ ಹೊಕ್ಕು ಬೆಳೆಯುವಂಥದ್ದು. ಅದು ಋತುವಿನ ರೀತಿಯಲ್ಲಿ ಹೋಗ್ತದೆ. ಋತುವಿಗೆ ತಕ್ಕಂತೆ ಮನುಷ್ಯನ ಬದುಕು, ರೀತಿ ನೀತಿಗಳು, ಆಚಾರ ವಿಚಾರ ಎಲ್ಲ ಕೂಡ ಋತುವಿಗೆ ತಕ್ಕಂತೆ ಬದಲಾವಣೆಗಳಾಗ್ತದೆ. ಇದಕ್ಕೆ ಬದಲಾವಣೆ ಆಗಲಿಕ್ಕೆ ಮನುಷ್ಯನಿಗೆ ಮಾತ್ರ ಸಾಧ್ಯ. ಮನುಷ್ಯ ಮಾತ್ರ ಇದಕ್ಕೆ ಹೊರತು ಮನುಷ್ಯ ಮಾಡುವುದೆಲ್ಲವೂ ಅಥವಾ ಸಾಧಿಸುವುದೆಲ್ಲವೂ ಕೂಡ ಅಸಹಜತೆಯನ್ನು ಎತ್ ಮೇಲಿನ ಒಂದು ಅಸಹಜತೆಯನ್ನು ಹೇಳುವಂಥದ್ದು ಅಂತ ಹೇಳ್ಬೋದು. ಇಲ್ಲಿ ಕವಿ ವಿವರಿಸ್ತಾ ಇದ್ದಾನೆ, ಮನುಷ್ಯ ಸಾಧನೆ ಮಾಡ್ತಾನೆ, ಎಷ್ಟೆಷ್ಟೋ ಸಾಧನೆಗಳನ್ನು ಮಾಡ್ತಾನೆ, ಆದರೆ ಕಾಲದ ಮುಂದೆ, ಪ್ರಕೃತಿಯ ಮುಂದೆ ಮನುಷ್ಯನ ಸಾಧನೆ ಪ್ರಕೃತಿಯ ಸಾಧನೆ ಎನ್ನುವಂತಹ ಉತ್ತರಕ್ಕೆ ಉತ್ತರಿಸಲು ಸಾಧ್ಯವಿಲ್ಲ ಎನ್ನುವಂಥದ್ದು ಕವಿಯ ಮಾತಾಗಿದೆ. ನೈವೇದ್ಯಕ್ಕೆ ಪಾಕವೇ ಸಿದ್ಧವಾಗಿಲ್ಲ, ಈಗಲೇ ಪ್ರಸಾದ ಹಂಚಿದ್ದೇವೆ ಎನ್ನುವಂಥದ್ದು ಸಂದರ್ಭ ಸ್ವಾರಸ್ಯಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಇದು ಯಾಕೆ ಕಾರಣದಿಂದ, ಯಾವ ಕಾರಣದಿಂದಾಗಿ ಕವಿ ಇಲ್ಲಿ ವಿವರಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಕವಿ ಕಾಲ ನಿಲ್ಲುವುದಿಲ್ಲ ಎನ್ನುವ ಕವಿತೆ ಕೂಡ ಅವರ ಒಂದು ಅತ್ಯುತ್ತಮ ನಿದರ್ಶನ ಅಂತ ಹೇಳ್ಬೋದು. ಕಾಲವನ್ನು ಕುರಿತು ಧ್ಯಾನಿಸಿದ ಕವಿ ಕಾಲ ಎಂಬುದು ಮನುಷ್ಯನ ಅಳತೆಗೆ, ಹಿಡಿತಕ್ಕೆ ಎಂದೂ ಕೂಡ ಸಿಗುವಂಥದ್ದಲ್ಲ ಎಂದು ಖಚಿತ ತೀರ್ಮಾನದೊಂದಿಗೆ ವಿವರಿಸ್ತಾ ಇದ್ದಾರೆ. ಬದಲಿಗೆ ನಿಸರ್ಗವೇ ಮನುಷ್ಯನ ಶಕ್ತಿಗಿಂತ ಬಹಳ ಹಿರಿಯದು. ಈ ಪ್ರಕೃತಿಯ ಶಕ್ತಿ ಇದೆಯಲ್ಲ, ಮನುಷ್ಯನ ಶಕ್ತಿಯಿಂದಲೂ ಹೆಚ್ಚು. ಮನುಷ್ಯ ಬೇರೆ ಬೇರೆ ವಿಷಯಗಳನ್ನು ಬೇರೆ ಬೇರೆ ಇದನ್ನು ಕಂಡುಹಿಡಿತಾ ಇದ್ದಾನೆ, ಆದರೆ ಮಾ ಪ್ರಕೃತಿ ಮಾಡಿದಂತಹ ಕೆಲವೊಂದು ವಿಚಾರಗಳು ಅದಕ್ಕಿಂತಲೂ ಶಕ್ತಿಶಾಲಿಯಾದದ್ದು. ಪ್ರಕೃತಿಯ ಮನುಷ್ಯನ ಮುಂದೆ ಪ್ರಕೃತಿ ಅದೆಷ್ಟು ಸಾಧನೆಯನ್ನು ಮಾಡಿದೆ. ಪ್ರಕೃತಿ ಎದುರು ಮ ಪ್ರಕೃತಿಯ ಎದುರು ಮನುಷ್ಯ ಸ್ವಲ್ಪವಾಗಿರುವಂಥದ್ದು ಅಂತ ಇಲ್ಲಿ ವಿವರಿಸ್ತಾ ಇದ್ದಾರೆ. ಅವರು ನಿಸರ್ಗವೇ ಮನುಷ್ಯನ ಶಕ್ತಿಗಿಂತ ಬಹಳಷ್ಟು ಹಿರಿಯ. ಮನುಷ್ಯ ಈ ನಿಸರ್ಗದ ಒಂದು ಭಾಗವಾಗಿ, ಕಾಲದ ಭಾಗವಾಗಿ ಜೀವನ ಮಾಡ್ತಾ ಇದ್ದಾನೆ. ಮನುಷ್ಯ ಹೇಳ್ತಾ ಇದ್ದಾನೆ, ಕಾಲವನ್ನು ಹಿಡಿದಿಡ್ತೇನೆ, ಕಾಲವನ್ನು ನಿಲ್ಲಿಸ್ತೇನೆ ಎನ್ನುವಂಥದ್ದು ಹುಸಿ ಮಾತು, ಅದು ಸುಳ್ಳು, ಅದನ್ನು ಮಾಡಲಿಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ಪ್ರಕೃತಿ ಎದುರು, ಕಾಲದ ಎದುರು ಅವನು ತಲೆಬಾಗಲೇಬೇಕು. ಪ್ರಕೃತಿ ಮತ್ತು ಕಾಲದ ಒಂದು ಭಾಗವಾಗಿ ಮನುಷ್ಯನು ಬದುಕನ್ನು ಸಾಗಿಸ್ತಾ ಇದ್ದಾನೆ, ಬದುಕು ಸಾಕ್ತಾ ಇದ್ದಾನೆ. ಕಾಲವನ್ನು ಮೀರಿ ತಾನು ಸಾಧನೆ ಮಾಡುತ್ತೇನೆ, ಮಾಡಿದ್ದೇನೆ ಎಂದು ಅಂದುಕೊಳ್ಳುವುದು ಅವನ ಭ್ರಮೆ ಎನ್ನುವಂಥದ್ದನ್ನು ಇಲ್ಲಿ ಕವಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಇನ್ನು ಕವಿ ಮೂರನೇ ಭಾಗದಲ್ಲಿ ಮನುಷ್ಯನ ಚರಿತ್ರೆ ಹೇಗೆ ನಿರಂತರವಾಗಿ ಕಾಲಕ್ಕೆ ಬದ್ಧವಾಗಿದೆ ಎಂಬುದನ್ನು ಕವಿ ವಿವರಿಸ್ತಾ ಇದ್ದಾರೆ. ಕಾಲಕ್ಕೆ ಹೊಂದಿಕೊಂಡು ಸಾಗುತ್ತದೆ ಎಂಬುದನ್ನು ವರ್ಣಿಸ್ತಾ ಇದ್ದಾರೆ. ಬದುಕು ಎನ್ನುವಂಥದ್ದು ಸೋಲು ಗೆಲುವುಗಳ ನಿರಂತರ ಯಾನ, ಅದೊಂದು ಸೋಲು ಗೆಲುವು ಇರುವಂತಹ ಒಂದು ಜೀವನ ಅಂತ ಎಂಬ ಮಾತು ತೀರ್ಮಾನದಲ್ಲಿ ಕವಿತೆ ಮುಕ್ತಾಯವಾಗುವಂಥದ್ದನ್ನು ಕಾಣ್ಬೋದು. ಮನುಷ್ಯನ ಬದುಕಿನ ಪ್ರತಿಯೊಂದು ಹೆಜ್ಜೆ ಕೂಡ ಕಾಲಕ್ಕೆ ಬದ್ಧವಾಗಿ ನಡೀತದೆ. ಎಲ್ಲವನ್ನು ತನಗೆ ಹದಗೊಳಿಸಿ ಮನುಷ್ಯನ ಬಾಳವನ್ನು ಸಾಗಿಸುತ್ತಾನೆ. ಇಂತಹ ನಿರಂತರವಾದ ಬಾಳಿನಲ್ಲಿ ತುಂಬ ಬದಲಾವಣೆಗಳು, ಏರುಪೇರುಗಳು, ನೋವು ನಲಿವುಗಳು, ಸೋಲು ಗೆಲುವುಗಳು ಎಲ್ಲ ಕೂಡ ಇರ್ತದೆ. ಎಲ್ಲವನ್ನು ಬೇಕಾದರೂ ನಮಗೆ ಬೇಕಾದಂತೆ ಒಗ್ಗಿಸಿಕೊಳ್ಳಬಲ್ಲ ಮನುಷ್ಯ, ಎಲ್ಲದಕ್ಕೂ ಒಗ್ಗಿಕೊಳ್ಳುವಂಥ ಶಕ್ತಿ ಇರುವಂಥದ್ದು ಯಾರಿಗೆ? ಮನುಷ್ಯನಿಗೆ. ಮನುಷ್ಯ ಈ ಎಲ್ಲ ಒಂದು ವಿಚಾರಕ್ಕೂ ಕೂಡ ಒಗ್ಗಿಕೊಂಡಿದ್ದಾನೆ. ಸೋಲು ಗೆಲುವು, ಕಷ್ಟ ಸುಖ, ನೋವು ನಲಿವು, ಸಂತೋಷ ದುಃಖ ಎಲ್ಲದಕ್ಕೂ ಕೂಡ ಮನುಷ್ಯನು ಒಗ್ಗಿಕೊಳ್ತಾನೆ. ಕದ ತಿನ್ನುವವಗೆ ಹಪ್ಪಳ ಈಡೆ ಅಂದರೆ ಬಾಗಿಲನ್ನೇ ತಿನ್ನುವ ಶಕ್ತಿ ಇರುವವನಿಗೆ ಹಪ್ಪಳ ಯಾವ ಲೆಕ್ಕ ಎನ್ನುವಂಥದ್ದನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಈ ಗಾದೆ ಮಾತು ಪ್ರಕೃತಿಯನ್ನು ಉಪಯೋಗಿಸುವ ಮನುಷ್ಯನ ಶಕ್ತಿಗೆ ದ್ಯೋತಕ. ಸೃಷ್ಟಿಯ ಸಮಸ್ತ ಶಕ್ತಿಗಳನ್ನು ಮನುಷ್ಯ ತನ್ನ ಅನುಕೂಲಕ್ಕಾಗಿ ಹೊಂದಿಸಿಕೊಂಡು ಉಪಯೋಗಿಸುತ್ತಿದ್ದಾನೆ. ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ, ಮನುಷ್ಯ ಏನು ಮಾಡ್ತಾ ಇದ್ದಾನೆ? ಈ ಪ್ರಕೃತಿಯಲ್ಲಿ ಸಿಗುವಂತಹ ಅನೇಕ ವಸ್ತುಗಳನ್ನು ತನಗೆ ಯಾವ ರೀತಿ ಬೇಕು ಅದನ್ನು ಬಳಸಿಕೊಳ್ತಾ ಇದ್ದಾನೆ. ಒಂದು ಮರವನ್ನು ಮನೆ ಕಟ್ಟುವುದರ ಮೂಲಕ ಮನೆಯೊಳಗೆ ಬೇಕಾಗುವ ಸಾಮಗ್ರಿಗಳನ್ನು ಮಾಡುವುದರ ಮೂಲಕ ಉಪಯೋಗಿಸಿಕೊಳ್ತಾ ಇದ್ದಾನೆ. ಪ್ರಕೃತಿಯಲ್ಲಿ ಸಿಗುವಂಥ ಇಂಚಿಂಚು ವಿಷಯಗಳನ್ನು ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಂಡು ಬಳಸ್ತಾ ಇದ್ದಾನೆ. ಆದ್ದರಿಂದ ಈ ಒಂದು ಗಾದೆ ಮಾತನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಕದ ಕದವನ್ನೇ ತಿನ್ನುವವರಿಗೆ ಹಪ್ಪಳ ಲೆಕ್ಕ ಏನು? ಈ ಬಾಗಿಲನ್ನೇ ತಿನ್ನುವಂಥವರಿಗೆ ಹಪ್ಪಳ ಯಾವ ಲೆಕ್ಕ ಎನ್ನುವಂಥದ್ದನ್ನು ಇಲ್ಲಿ ಮನುಷ್ಯನನ್ನು ವ್ಯಂಗ್ಯವಾಗಿ ವಿವರಿಸ್ತಾ ಇರುವಂಥದ್ದು. ಈ ಸೃಷ್ಟಿ ಜಾಲವು ಅವನ ಅತ್ಯಾಚಾರಕ್ಕೆ ಸಿಲುಕಿ ಅಪಾಯದ ಅಂಚನ್ನು ಮುಟ್ಟಿದರೂ ಅವನಿಗೆ ಅದು ಲೆಕ್ಕಕ್ಕಿಲ್ಲ. ಪ್ರಕೃತಿ ನಾಶ ಆದರೂ ಕೂಡ ಅವನದನ್ನು ಲೆಕ್ಕಿಸುವುದಿಲ್ಲ. ಯಾಕಂದರೆ ಅವನು ಹೊಂದಿಕೊಳ್ಳುವ ಗುಣವನ್ನು ಹೊಂದಿಕೊಂಡಿದ್ದಾನೆ. ಯಾವುದೇ ಬರಲಿ, ಏನೇ ಆಗಲಿ, ಅದಕ್ಕೆ ತಕ್ಕಂತೆ ಆತನು ಹೊಂದಿಕೊಳ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ನೀರು ನೀರು ಕಾದು ಕಾದು ಆವಿಯಾಗಿ ಮೇಲೇರಿ ಮೋಡವಾಗಿ ಗಾಳಿಯು ಬೀಸಿದೆಡೆ ಸಾಗಿ ಮಳೆ ಸುರಿತದೆ. ಅಂಥ ಒಂದು ಅದ್ಭುತ ಈ ಒಂದು ಪ್ರಕೃತಿ. ಆ ಒಂದು ಮಿತಿಮೀರಿದ ಎಲ್ಲವನ್ನು ಹೊಂದಿಕೊಂಡು ಪರಿಪಕ್ವವಾಗುತ್ತಾ ಸಾಗಬೇಕು ಮಾನವನು ಎಂಬುದು ಇಲ್ಲಿಯ ಕವಿಯ ಅಭಿಪ್ರಾಯ. ಇಲ್ಲಿ ಕವಿ ಮನುಷ್ಯನಿಗೆ ಹೇಳ್ತಾ ಇದ್ದಾನೆ, ಯಾವ ರೀತಿ ನೋಡಿ ನೀರು ಕೆಳಗಿಂದ ಬತ್ತಿ ಹೋಗಿ ಆಕಾಶಕ್ಕೆ ಹೋಗಿ ಅಲ್ಲಿ ನಂತರ ಮೋಡವಾಗಿ ಮಳೆಯಾಗಿ ಬರ್ತದೆ. ಅದೇ ರೀತಿ ಮನುಷ್ಯನು ಆ ಕಾಲಕ್ಕೆ ತಕ್ಕಂತೆ ಕಾಲದ ರೀತಿಯಲ್ಲಿ ಅವನ ಜೀವನವನ್ನು ಬದಲಾಯಿಸುತ್ತಾ ಜೀವನದಲ್ಲಿ ಈ ರೀತಿಯ ಏಳು ಬೀಳುಗಳು ಎಲ್ಲ ರೀತಿಗೂ ಹೊಂದಿಕೊಂಡು ಹೋಗಿ ಪಕ್ವವಾಗಬೇಕು, ಅವನ ಜೀವನ ಪಕ್ವತೆಯನ್ನು ಹೊಂದಬೇಕು, ಪಕ್ವವಾಗಿ ಸಾಗಬೇಕು ಎನ್ನುವಂಥದ್ದು ಕವಿಯ ಆಶಯ ಆಗಿದೆ. ಕಾಲ, ಪ್ರಕೃತಿ, ಮನುಷ್ಯರ ನಡುವೆ ನಿಕಟ ಸಂಬಂಧವಿದೆ ಎಂದು ಕವಿ ವಿವರಿಸ್ತಾ ಇದ್ದಾರೆ. ಕವಿ ವರ್ಣಿಸ್ತಾ ಕವಿ ಹೇಳ್ತಾ ಇದ್ದಾರೆ, ನಾನು ಕಂಡಂತಹ ರೀತಿಯಲ್ಲಿ ಕಾಲ, ಪ್ರಕೃತಿ, ಮನುಷ್ಯ ಪರಸ್ಪರ ನಿಕಟ ಸಂಬಂಧವನ್ನು ಹೊಂದಿದೆ, ಅವರೆಲ್ಲ ಕೂಡ ನಿಕಟ ಸಂಬಂಧದೊಂದಿಗೆ ಜೀವನ ನಡೆಸ್ತಾ ಇದ್ದಾರೆ ಎನ್ನುವಂಥದ್ದನ್ನು ಕವಿ ವಿವರಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ಕೊನೆಯದಾಗಿ ಕಾಲ ನಿಲ್ಲುವುದಿಲ್ಲ ಎನ್ನುವಂತಹ ಕವಿ ಕವಿತೆಯಲ್ಲಿ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ, ಕಾಲ ನಿಲ್ಲಬೇಕು ಎಂದು ಕವಿ ಹೇಳುತ್ತಿದ್ದಾರೆ ಎಂದು ಅರ್ಥವಲ್ಲ, ನಿರಂತರವಾಗಿ ಚಲಿಸುತ್ತಲೇ ಇರುವ ಕಾಲದ ಶಕ್ತಿಯನ್ನು, ಕಾಲದ ಅಗಾ ಅಪಾರ ಶಕ್ತಿ ಸಾಮರ್ಥ್ಯಗಳನ್ನು ಅವರು ಈ ಮಾತಿನ ಮೂಲಕ ಹೇಳ್ತಾ ಇದ್ದಾರೆ. ಕಾಲ ನಿಲ್ಲಬೇಕು ಅಂತ ಕವಿ ಯಾವತ್ತೂ ಹೇಳೋದಿಲ್ಲ. ಕಾವ ಕಾಲವನ್ನು ನಿಲ್ಲಿಸಲಿಕ್ಕೂ ಕೂಡ ಯಾರಿಂದ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಕಾಲಕ್ಕೆ ತಕ್ಕಂತೆ ಮನುಷ್ಯ ಪರಿ ಮನುಷ್ಯನು ಜೀವನವನ್ನು ಸಾಗಿಸಬೇಕು. ಅವನ ಜೀವನದಲ್ಲಿ ಬರುವಂಥ ಏಳು ಬೀಳು, ನೋವು, ನಲಿವು, ಕಷ್ಟ ಎಲ್ಲದರ ಜೊತೆಗೆ ಹೊಂದಿಕೊಂಡು ಅವನು ಪಕ್ವವಾಗಿ ಈ ಜೀವನದಲ್ಲಿ ಈ ಒಂದು ಕಾಲದ ಜೊತೆಗೆ, ಪ್ರಕೃತಿಯಲ್ಲಿ ಕಾಲದ ಜೊತೆಗೆ ಅವನು ಜೀವನವನ್ನು ಸಾಗಿಸಬೇಕು. ಅವನಿಗೆ ಮಿತಿ ಮೀರಿದ ಶಕ್ತಿ ಇದೆ, ಮಿತಿ ಮೀರಿದ ಶಕ್ತಿ ಸಾಮರ್ಥ್ಯ ಬಂದೆ, ಅದನ್ನೆಲ್ಲ ಉತ್ತಮ ರೀತಿಯಲ್ಲಿ ಬಳಸಿಕೊಂಡು ಜೀವನವನ್ನು ಮಾಡಬೇಕು. ಆದರೆ ಅವನು ಬೇರೆ ಬೇರೆ ವಿಚಾರಗಳ ಲೆಕ್ಕಾಚಾರವನ್ನು ಹಾಕಿ ಮಾಡ್ತಾ ಇದ್ದಾನಲ್ಲ, ಅದೆಲ್ಲ ಅವನ ಭ್ರಮೆ ಎನ್ನುವಂಥದ್ದನ್ನು ವಿವರಿಸ್ತಾ ಇದ್ದಾರೆ. ಇಲ್ಲಿ ಪ್ರಕೃತಿಯಿಂದ ಹೆಚ್ಚು, ತಾನು ಹೆಚ್ಚು ಎನ್ನುವಂಥದ್ದು ಅವನ ಒಂದು ಅಭಿಪ್ರಾಯ, ಅದು ಭ್ರಮೆ ಎನ್ನುವಂಥದ್ದನ್ನು ಕವಿ ವಿವರಿಸ್ತಾ ಇರುವಂಥದ್ದು ಕಾಣ್ಬೋದು. ಇಲ್ಲಿ ಈ ಒಂದು ಅರ್ಥ ಪದೇ ಪದೇ ಬಂದಿರುವಂಥ ಅರ್ಥ. ಡಾಲು ಅಂದರೆ ಗುರಾಣಿ, ಡಾಲು ಅಂದರೆ ಗುರಾಣಿ, ಢೌಲು ಅಂದರೆ ಡಾಲು ಅಂದರೆ ಗುರಾಣಿ, ಢೌಲು ಅಂದರೆ ಅಹಂಕಾರ ಅಂತ ಎನ್ನುವ ಅರ್ಥ ಬರ್ತದೆ. ಅದೆರಡೂ ಕೂಡ ಪದೇ ಪದೇ ಬಂದಿರುವಂತಹ ಅರ್ಥಗಳಾಗಿದೆ, ನೋಡ್ಕೊಳ್ಳಿ.
ನೋಡಿ, ಅದರಲ್ಲಿ ಬಂದಿರುವಂತಹ ಕಾಲ ನಿಲ್ಲುವುದಿಲ್ಲ ಎನ್ನುವ ಕವಿತೆಯಲ್ಲಿ ಬಂದಿರುವಂತಹ ಕಠಿಣ ಪದಗಳ ಅರ್ಥ. ಡೌ, ಡೌಲು ಅಂದರೆ ಅಹಂಕಾರ, ಅದುವೇ ಢಾಲು ಅಂದರೆ ಕನ್ಫ್ಯೂಸ್ ಆಗಬೇಡಿ. ಇದು ಡೌ, ಇದು ಢ. ಡೌಲು ಅಂದರೆ ಅಹಂಕಾರ, ಢಾಲು ಅಂದರೆ ಗುರಾಣಿ, ಹೊರೆ ಅಂದರೆ ಅದೃಷ್ಟ, ವರ್ತನೆ ಅಂದರೆ ಗತಿ, ಕೊಲ್ಲಾರಿ ಬಂಡಿ ಅಂದರೆ ಸಿಂಗರಿಸಿದ ಕಮಾನಿನ ಬಂಡಿ, ಕಂಚಿ ಅಂದರೆ ಕತ್ತ ಕತ್ತಳೆ ಜಾತಿಗೆ ಸೇರಿದ ಒಂದು ಮರ. ಇನ್ನು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು. ಕುದುರೆ ಏರಿ ಲಗಾಮು ಬಿಗಿ ಹಿಡಿದು ಸವಾರಿ ಮಾಡುವಷ್ಟು ಸುಲಭವಲ್ಲ. ಯಾವುದಿದು? ಇದು ಈ ವಾಕ್ಯವನ್ನು ಕಾಲ ನಿಲ್ಲುವುದಿಲ್ಲ ಎನ್ನುವ ಕವಿತೆಯಿಂದ ಆರಿಸಲಾಗಿದೆ. ಕಾಲ ನಿಲ್ಲುವುದಿಲ್ಲ ಕವಿತೆಯನ್ನು ಬರೆದವರು ಚೆನ್ನವೀರ ಕಣವಿಯವರು. ಇಲ್ಲಿ ಅವರು ಮನುಷ್ಯನು ಮಾಡುವಂತಹ ವಿಷಯಗಳ ಬಗ್ಗೆ ವಿವರಿಸ್ತಾ ಇದ್ದಾರೆ. ಮನುಷ್ಯನು ಕಾಲವನ್ನು ಹಿಡಿತಾ ಇದ್ದೇನೆ, ಕಾಲವನ್ನು ನಿಲ್ಲಿಸ್ತೇನೆ, ಪ್ರಕೃತಿಗಿಂತ ನಾನೇ ಶ್ರೇಷ್ಠ ಅಂತ ಹೇಳ್ತಾ ಇದ್ದೇನೆ ಎನ್ನುವಂಥದ್ದನ್ನು ಹೇಳ್ತಾ ಮನುಷ್ಯ ಹೇಳ್ತಾ ಇದ್ದಾನೆ. ಇದೆಲ್ಲ ಒಂದು ಅವನ ಭ್ರಮೆ, ಅದು ಸುಳ್ಳು. ಕುದುರೆ ಏರಿ ಲಗಾಮು ಬಿಗಿ ಹಿಡಿದು ಸವಾರಿ ಮಾಡುವಷ್ಟು ಸುಲಭವಲ್ಲ. ಒಂದು ಕುದುರೆಯನ್ನು ಹತ್ತಿ ಅದರ ಲಗಾಮನ್ನು ಹಿಡಿದು ಸವಾರಿ ಮಾಡುವಷ್ಟು ಸುಲಭ ಅಲ್ಲ ಕಾಲವನ್ನು ಹಿಡಿಯುವಂಥದ್ದು ಅಥವಾ ಕಾಲವನ್ನು ನಿಲ್ಲಿಸ್ತೇನೆ ಎನ್ನುವಂಥದ್ದು ಅಂತ ಇಲ್ಲಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಇವಿಷ್ಟು ಕಾಲ ನಿಲ್ಲುವುದಿಲ್ಲ ಎನ್ನುವ ಕವಿತೆಯಲ್ಲಿ ಬಂದಿರುವಂತಹ ವಿಚಾರಗಳು. ಘಟಕ ಮೂರರಲ್ಲಿ ಇರುವಂತಹ ಒಂದು ಪದ್ಯ ಕಾಲ ನಿಲ್ಲುವುದಿಲ್ಲ. ಮುಂದಿನ ವಿಡಿಯೋದಲ್ಲಿ ನಾವು ಗಂಗಾಮಯಿ ಈ ಕವಿತೆಯನ್ನು ತಿಳಿದುಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.